ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಹೋಟೆಲ್ಗಳಲ್ಲಿ ಸಿಗುವಂತಹ ಟೊಮೆಟೊ ರಸಂನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾನೇ ಚೆನ್ನಾಗಿರತ್ತೆ, ತುಂಬಾನೇ ಟೇಸ್ಟಿಯಾಗಿರತ್ತೆ. ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ವಿಡಿಯೋನ ಹಾಕಿದ ತಕ್ಷಣ ತುಂಬಾ ಜನ ಕೇಳಿದ್ರಿ, tomato rasam ತೋರ್ಸಿ ನಮ್ಗೆ ವಿಡಿಯೋನ ಅಂತ. ಸೊ ಹಾಗಾಗಿ ಈ ರಸಂ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನದ ಜೊತೆ ಒಂದ್ ಹಪ್ಪಳ ಇದ್ರಂತೂ ಸಕ್ಕದಾಗಿರತ್ತೆ, ತುಂಬಾನೇ ರುಚಿಯಾಗಿ ಕೂಡ ಇರತ್ತೆ. ಬನ್ನಿ ಮಾಡೋದ್ ಹೇಗೆ ಅಂತ ನೋಡೋಣ. ತುಂಬಾನೇ ಸಿಂಪಲ್. ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡಿ. ಫಸ್ಟ್ ಇದನ್ನ ಮಾಡೋದಕ್ಕೆ ನಾನಿಲ್ಲಿ 2 ಟೊಮ್ಯಾಟೊನ ತಗೊಂಡಿದ್ದೀನಿ. ನೀವು ಫಾರಂ ಟೊಮೆಟೊ ಆದ್ರೂ ತಗೊಳ್ಬೋದು ಅಥವಾ ಹುಳಿ ಟೊಮೆಟೊ ಆದ್ರೂ ತಗೊಳ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಅದನ್ನ ತಗೊಳ್ಳಿ. ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ನೀಟಾಗಿ ಬೆಂದಿದೆ ಇದು. ಸೊ ಇದನ್ನ ಬೆಂದಿದ ನಂತರ ನಾವು ಇವಾಗ ಒಂದು ಮಸಾಲೆನ ರೆಡಿ ಮಾಡ್ಕೊಂಡ್ಬಿಡೋಣ. ಫಸ್ಟ್ ಒಂದ್ 7ರಿಂದ 8 ಎಷ್ಟಾಗುವಷ್ಟು ಬೆಳ್ಳುಳ್ಳಿನ ಹಾಕೊಂಡಿದೀನಿ. ಹಾಗೆ ಹುರಿದಿಟ್ಕೊಂಡಿರುವಂತಹ ಕಾಳುಮೆಣಸು ಮತ್ತೆ ಜೀರಿಗೆ ಕೂಡ ಹಾಕೊಂಡಿದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣ ತಗೊಳ್ಳಿ, ಕಾಳುಮೆಣಸು ಅಷ್ಟೇನೆ. ಇವಾಗ ಅರ್ಧ ಚಮಚ ಜೀರಿಗೆ ತಗೊಂಡ್ರಿ ಅಂದ್ರೆ ಅರ್ಧ ಚಮಚ ಕಾಳುಮೆಣಸು ತಗೊಳ್ಳಿ. ಇದು ಇಷ್ಟನ್ನು ಹಾಕಿದ ನಂತರ ಒಂದ್ 2ರಿಂದ 3 ಪೀಸ್ ಆಗುವಷ್ಟು ಗುಂಟೂರ್ ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಯಾವ್ದಾದ್ರೂ ಸರಿ, ರೆಡ್ ಮೆಣಸಿನ್ಕಾಯಿನ ಹಾಕೊಳ್ಳಿ, ಕೆಂಪು ಮೆಣಸಿನ್ಕಾಯಿ. ಇದನ್ನೆಲ್ಲ ಹಾಕಿದ ನಂತರ ಒಂದು ಎಷ್ಟಾಗುವಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಇದಕ್ಕೆ ನೀರ್ ಹಾಕ್ದಿರಾನೆ ಡ್ರೈ ಆಗಿನೇ ರುಬ್ಕೋಬೇಕಾಗತ್ತೆ. ಎಲ್ಲೂ ಕೂಡ ನೀರ್ ಹಾಕ್ಬೇಡಿ, ಮತ್ತೆ ತುಂಬಾನೇ ನಯಸ್ಸಾಗೆಲ್ಲ ರುಬ್ಬೋದೇನು ಬೇಡ. ಜಸ್ಟ್ ಸ್ವಲ್ಪ ತರಿ ತರಿಯಾಗಿ ನೀವು ರುಬ್ಕೊಂಡ್ರಿ ಅಂತ ಅಂದ್ರೆ ನಿಮ್ಗೆ ರಸಂಗೆ ಒಂದು ಮಸಾಲ ರೆಡಿ ಆಗ್ಬಿಡತ್ತೆ. ಇದೇ ಮೇಯ್ನು. ನಿಮ್ಗೆ ರಸಂ ಮಾಡ್ತೀರಾ ಅಂತ ಅಂದ್ರೆ ಇದನ್ನ ನೀವು ಕಂಪಲ್ಸರಿ ಮಾಡ್ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ರಸಂ ಫ್ಲೇವರ್ ಬರೋದಿಲ್ಲ, ಮತ್ತೆ ಸುಮ್ನೆ ನೀರೊಳಗಡೆ ರಸಂ ಟೊಮೆಟೊನ ಕದ್ರದಂಗಿರತ್ತೆ. ಸೊ ಹಂಗಾಗಿ ಇದಕ್ಕೆ ಒಂದು ಕರ್ಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತೆ ಗುಂಟೂರ್ ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಂಡು ರುಬ್ಕೊಳ್ಳಿ. ನೋಡಿ, ನಾನು ರುಬ್ಕೊಂಡಿದ್ದೀನಿ. ಈ ರೀತಿ ತರ್ತರಿಯಾಗಿರ್ಬೇಕು. ನೀವು ಬೇಕಾದ್ರೆ ಕುಟಾಣಿಲ್ ಕೂಡ ಕುಟ್ಕೊಳ್ಬೋದು. ಇವಾಗ ಟೊಮೆಟೊನೆಲ್ಲ ನೀಟಾಗಿ ಕೈಯಿಂದನೇ ಕಿವುಚ್ಕೊಂಡು ಅದ್ರಲ್ಲಿರುವಂತಹ ಸಿಪ್ಪೆನೆಲ್ಲ ತೆಗೆದ್ಬಿಡಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಟೊಮೆಟೊನ ಮಿಕ್ಸಿಗೆ ಹಾಕಿ ರುಬ್ಬೋದಕ್ಕೆ ಹೋಗ್ಬೇಡಿ, ಕೈಯಿಂದನೇ ಈ ರೀತಿಯಾಗಿ ನೀಟಾಗಿ ಕಿವುಚ್ಕೊಳ್ಳಿ. ಇವಾಗ ಕಿವುಚ್ಕೊಂಡು ಇಟ್ಕೊಂಡಿರುವಂತಹ ರಸ ಏನಿದೆ ಅಲ್ವಾ, ಅದನ್ನ ಇದಕ್ ಸೇರ್ಸ್ಕೊಳ್ಳೋಣ. ಸಿಪ್ಪೆನೆಲ್ಲ ಬಿಸಾಕ್ಬಿಡಿ. ಇವಾಗ ನೋಡಿ, ಇದನ್ನ ಒಂದ್ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾವು ಎಷ್ಟು ಬೇಕು ನೀರು ಅದನ್ನ ನೀವಿಲ್ಲಿ ಆಡ್ ಮಾಡ್ಕೊಳ್ಬೋದು. ನೀವು ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಾ ಅಲ್ವಾ, ಅಷ್ಟು ಜನರಿಗೆ ನೀವು ನೀರ್ನ ಹಾಕೊಳ್ಬೋದು. ಸ್ವಲ್ಪ ಜಾಸ್ತಿ ಜನರಿಗೆ ಮಾಡ್ತೀರಾ ಅಂತಂದ್ರೆ ಒಂದ್ 3 ಟೊಮೆಟೊ ತಗೊಳ್ಳಿ, ತುಂಬಾ ಜನರಿಗೆ ಆಗತ್ತೆ. ಇವಾಗ ಇದನ್ನ ಹಾಕಿದ ನಂತರ ನೋಡಿ, ನೀವು ನೀರನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಹುಣಸೆಹಣ್ಣು ರಸನ ಹಾಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ರಸನ ಹಾಕೊಂಡಿದ್ದೀನಿ. ನೀವು ಹುಳಿನ ಹೇಗ್ ತಿಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ನಿಮ್ಗೆ ಎಷ್ಟು ಹುಳಿ ಬೇಕು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇದನ್ನೆಲ್ಲ ಹಾಕಿದ ನಂತರ ನಾವು ಇವಾಗ ಪಾತ್ರೆನ ಸ್ಟವ್ ಮೇಲೆ ಇಡೋದಕ್ಕೂ ಮೊದ್ಲೇ ಕೆಲವೊಂದನ್ನ ಇದಕ್ಕೆ ಹಾಕ್ಬೇಕಾಗತ್ತೆ, ಅದನ್ನ ಹಾಕ್ತಾ ಹೋಗೋಣ. ನಾನ್ ಸ್ವಲ್ಪ ಹುಳಿ ಇನ್ನೊಂದ್ ಸ್ವಲ್ಪ ಬೇಕು ಅನ್ನಿಸ್ತು, ಸೊ ಹಂಗಾಗಿ ಇನ್ನೂ ಒಂದ್ ಸ್ವಲ್ಪ ಆಡ್ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣು ರಸನ ಹಾಕಿದ ನಂತರ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ವಾ ಆ ಮಸಾಲಾನ ಇದಕ್ಕೆ ಸೇರ್ಸ್ಕೊಂಡ್ಬಿಡೋಣ. ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಇದೆಲ್ಲ ರುಬ್ಬಿದ್ವಲ್ವಾ ಅದನ್ನ ಸೇರ್ಸ್ಕೊಳ್ತಾ ಇದೀನಿ. ನೋಡಿ, ಈ ತರ ಹುಡಿ ಹುಡಿಯಾಗಿರ್ಬೇಕು ನಿಮ್ಗೆ, ಫೈನ್ ಆಗೆಲ್ಲ ರುಬ್ಬೋದಕ್ ಹೋಗ್ಬೇಡಿ. ಈ ರೀತಿ ತರಿ ತರಿಯಾಗಿದ್ರೆ ಸಾಕಾಗತ್ತೆ. ನೀಟಾಗಿ ಇದನ್ನ ಕಂಪ್ಲೀಟ್ ಆಗಿ ಸೇರಿಸ್ಕೊಂಡು ಕೈಯಿಂದಾನೆ ಸ್ವಲ್ಪ ಅದನ್ನ ತಿರುಗಿಸ್ಕೊಂಡ್ಬಿಡಿ. ನಾವು ಕೈಯಲ್ಲಿ ಕಿವುಚಿ ಮಾಡ್ತೀವಲ್ವಾ, ಆ ಸಾರಿನ ರುಚಿ ಮುಂದೆ ಯಾವ ಸಾಂಬಾರು ಇರೋದಿಲ್ಲ. ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ, ಯಾರು ಮಾಡಿಲ್ಲ ಅಂತ ಅಂದ್ರೆ. ನೀವು ಕೈಯಿಂದ ಯಾವ್ದಾದ್ರು ತರಕಾರಿ ಅಥವಾ ಈ ನಾವು ಬದ್ನೆಕಾಯಿ ಹುಳಿ ಗೊಜ್ಜು ಎಲ್ಲ ಮಾಡ್ತೀವಲ್ವಾ, ಅದೆಲ್ಲ ಕೈಯಿಂದಾನೇ ಕಿವುಚಿ ಮಾಡೋದು. ಅದೆಲ್ಲ ನಮ್ಮ ಅಜ್ಜಿಯವರು ಮಾಡ್ತಾ ಇದ್ದಂತಹ ಅಡಿಗೆ. ಸೊ ಅದ್ರಲ್ಲಿರುವಂತ ರುಚಿ ನಾವು ಎಷ್ಟೇ ಇವಾಗ ಮಾಡಿದ್ರು ಕೂಡ ಬರೋದಿಲ್ಲ. ಸೊ ಹಾಗಾಗಿ ಕೈಯಿಂದ ಕಿವುಚ್ಕೊಂಡು ಅದ್ರಲ್ಲೇನೆ ಸ್ವಲ್ಪ ತಿರ್ಗಿಸ್ಕೊಳ್ಳಿ ಕೈಯಿಂದಾನೆ. ಅದಾದ ನಂತರ ಒಂದ್ ಕಾಲ್ ಚಮಚ ಆಗೋಷ್ಟು ಅರ್ಶಿನದ ಪುಡಿನ ಸೇರ್ಸ್ಕೊಳ್ತಾ ಇದ್ದೀನಿ. ಅರ್ಶಿನದ ಪುಡಿನೂ ಅಷ್ಟೇ ಅತಿ ಹೆಚ್ಚಾಗಿ ಏನು ಹಾಕೋದಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳಿ. ಇದನ್ನ ಹಾಕಿದ ನಂತರ ನಾನು ಇದಕ್ಕೆ ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ, ಕಲ್ಲುಪ್ಪು. ನೀವು ಬೇಕಂದ್ರೆ ಪುಡಿ ಉಪ್ಪು ಕೂಡ ಯೂಸ್ ಮಾಡ್ಕೊಳ್ಬೋದು, ತೊಂದ್ರೆ ಏನೂ ಇಲ್ಲ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ನೀಟಾಗಿ ಮಿಕ್ಸ್ ಆಗ್ಬೇಕು ಎಲ್ಲಾನು. ಇವಾಗ ಇದನ್ನ ಸ್ಟವ್ ಮೇಲೆ ಇಟ್ಕೊಂಡು, ಮತ್ತೆ ನೀವು ರಸಂ ಯಾವಾಗಾದ್ರೂನು ಮಾಡಿ, ಬಟ್ ಒಂದ್ ತಿಳ್ಕೊಳ್ಳಿ, ರಸಂ ಮಾಡ್ಬೇಕಾದ್ರೆ ನೀವು ಸಾಂಬಾರೆಲ್ಲ ಕುದಿಸ್ತೀರಲ್ವಾ ತುಂಬಾ ಹೊತ್ತು, ಆ ರೀತಿ ಮಾಡ್ಬಾರ್ದು. ಬೇಗನೆ ಒಂದ್ ಎರಡ್ ಕುದಿ ಬಂದಿದ ತಕ್ಷಣನೇ ನೀವು ಸ್ಟವ್ನ ಆಫ್ ಮಾಡ್ಬಿಡ್ಬೇಕು. ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿರುವಂತಹ ರಸಂ ರೆಡಿ ಆಗತ್ತೆ. ನೀವ್ ಏನಾದ್ರೂ ತುಂಬಾ ಹೊತ್ತು ಕುದಿಸಿದ್ರಿ ಅಂತಂದ್ರೆ ರಸಂ ನೀಟಾಗಿ ಇರೋದಿಲ್ಲ. ನೋಡಿ, ಇವಾಗ ಕುದಿ ಬಂದಿದೆ, ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ನೀಟಾಗಿ ಕುದ್ದಿದೆ ಕೂಡ. ಟೊಮೆಟೊನ ಮೊದ್ಲೇ ಬೇಯಿಸಿರೋದ್ರಿಂದ ಇದರಲ್ಲಿ ಕುದಿಯೋದಕ್ಕೆ ಏನು ಇರೋದಿಲ್ಲ. ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಬೇಯ್ಬೇಕಾಗಿರತ್ತೆ ಅಷ್ಟೇನೆ. ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ನಾನು ನಾಟಿ ಕೊತ್ತಂಬರಿ ಸೊಪ್ಪನ್ನ ಬಳಸಿದೀನಿ. ರಸಂಗೆ ಸಖತ್ತು ಒಂದ್ ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ಒಂದ್ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಹಂಗಾಗಿ ಇದನ್ನ ಬಳಸ್ಕೊಂಡಿದೀನಿ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಮಾಮೂಲಿ ಒಗ್ಗರಣೆನೆ. ಎಣ್ಣೆ, ಸಾಸಿವೆ, ಕರ್ಬೇವು, ಒಣಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಇದು ಮಾಮೂಲಿ ಒಗ್ಗರಣೆನೆ. ಈ ರೀತಿಯಾಗಿ ಮಾಡ್ಕೊಂಡು ಬಿಸಿ ನೀವು ಸ್ಟವ್ ಆಫ್ ಮಾಡಿದ ತಕ್ಷಣ ಈ ತರ ಒಗ್ಗರಣೆ ಹಾಕಿದ್ರಿ ಅಂತ ಅಂದ್ರೆ ಒಳ್ಳೆ ರಸಂ ರೆಡಿ ಆಗತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಬಿಸಿ ಇದ್ದಾಗ್ಲೇ ಒಗ್ಗರಣೆನ ಹಾಕ್ಬೇಕು, ಆಗ್ಲೇ ರಸಂಗೆ ಒಂದು ಒಳ್ಳೆ ಟೇಸ್ಟ್, ಘಮ ಕೂಡ ಸಖತ್ತಾಗಿರತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಈ ರಸಂನ ನಿಮ್ ಮನೇಲಿರೋರ್ಗು ಕೂಡ ಮಾಡ್ಕೊಡಿ. ಯಾರಿಗಾದ್ರೂ ಶೀತ, ಕೆಮ್ಮು, ನೆಗಡಿ ಇತ್ತು ಅಂತ ಅಂದ್ರೆ ಕಂಪ್ಲೀಟ್ ಆಗಿ ಹುಷಾರಾಗತ್ತೆ. ಯಾಕಂದ್ರೆ ಮೆಣಸು, ಜೀರಿಗೆ ಎಲ್ಲ ಹಾಕಿರ್ತೀವಲ್ವಾ, ಹಂಗಾಗಿ ತುಂಬಾನೇ ರುಚಿಯಾಗಿರುವಂತಹ ಈ ರಸಂನ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ತಪ್ಪದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ನ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ನ ನೋಡ್ತಾ ಇರಿ.
ಹಾಗೇನೆ ಈ ರಸಂ ಮಾಡಿದ ನಂತರ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ತಿಳಿಸಿ ಹೇಗ್ ಬಂತು, ಹೇಗಿತ್ತು ಅಂದ್ಬಿಟ್ಟು. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.